ವಚನ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸಬೇಕಾದ್ರೆ ಮುಖ್ಯವಾಗಿ ನಾವು ವಿದ್ಯಾರ್ಥಿ ದೆಸೆಯಿಂದಲೇ ಪ್ರಾರಂಭ ಆಗಬೇಕು, ಮುಖ್ಯವಾಗಿ ಮನೆಯಿಂದಲೇ ಪ್ರಾರಂಭ ಆಗಬೇಕು ಅಂತ ನನ್ನ ಅನಿಸಿಕೆ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಗುರುವು ಧನ್ಯರು ಅಂತ ಹೇಳ್ತಾರೆ. ನಾವು ಹಾಸಿಗೆಯಿಂದ ಎದ್ದ ತಕ್ಷಣ ನಮ್ಮ ದಿನಚರಿ ವಚನದೊಂದಿಗೆ ಪ್ರಾರಂಭ ಆಗಬೇಕು. ನಾನು ಯಾವುದೇ ಶಾಲೆಗೆ ಹೋಗಲಿ, ಕಾಲೇಜಿಗೆ ಹೋಗಲಿ, ಈ ಒಂದು ವಚನವನ್ನು ಹೇಳ್ಕೊಡ್ತೇನೆ. ನಮ್ಮ ಜೀವನ ಹಾಸಿಗೆಯಿಂದ ಎದ್ದಾಗ ಹೇಗೆ ಪ್ರಾರಂಭ ಆಗುತ್ತೆ ಅಂದರೆ ಒಂದು ವಚನವನ್ನು ಹೇಳಿ, ಬಸವಣ್ಣವರ ವಚನ: ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಅಂತ ನಾವು ಈ ವಚನವನ್ನು ಹೇಳಿದಾಗ ಅದು ನಮಗೆ ಒಂದು ರೀತಿಯ ಒಂದು ಒಳ್ಳೆಯ ಜೀವನವನ್ನು ನಡೆಸ್ಕೊಳ್ಳೋದಕ್ಕೆ ಒಂದು ಸ್ಫೂರ್ತಿಯನ್ನು ನೀಡುತ್ತೆ, ಒಂದು ರೀತಿಯ ಅಯಸ್ಕಾಂತೀಯ ಗುಣವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನಮ್ಮನ್ನು ಕಾಪಾಡೋನು ಅಲ್ಲಿ ಪರಶಿವ ಒಬ್ಬ ಇದ್ದಾನೆ, ಆ ಪರಶಿವ ಕಾಪಾಡೋ ಅಂತ ಹೇಳಿ ನಮ್ಮ ದಿನಚರಿಯನ್ನು ಪ್ರಾರಂಭಿಸಬೇಕು ಅಂತ ಹೇಳ್ತೇವೆ. ಹಿಂಗೆ ಮನೆಯಿಂದಲೇ ನಮ್ಮ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಿರುವಂತಹ ಈ ಸಂದರ್ಭದಲ್ಲಿ ಅದನ್ನು ಜನರಲ್ಲಿ ಜಾಗೃತಿ ಉಂಟು ಮಾಡಲು ನಾವು ಈ ಒಂದು ಮನೆಯಿಂದ ಪ್ರಾರಂಭ ಮಾಡಬೇಕಾಗತ್ತೆ. ತದನಂತರ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ ಈಗಾಗಲೇ ಮೊದಲೇ ಹೇಳಿದ್ದೇನೆ. ಶಾಲೆಗಳಲ್ಲಿ ಹೋಗಿ ಅಲ್ಲಿ ವಿದ್ಯಾರ್ಥಿಗಳಲ್ಲಿ ಈ ಒಂದು ವಚನ ಸಾಹಿತ್ಯದ ಬಗ್ಗೆ ಆಸಕ್ತಿ ಉಂಟು ಮಾಡಬೇಕು. ತದನಂತರ ನಾವು ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಯಾವುದು ಅಂದರೆ, ಈ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಕೃತಿಗಳನ್ನು ಪ್ರಕಟಣೆ ಮಾಡಿ ಅದನ್ನು ಜನಮಾನಸಕ್ಕೆ ಒಂದು ಉಚಿತವಾಗಿ ತಲುಪಿಸುವಂತಹ ವ್ಯವಸ್ಥೆ. ಅವರಿಗೆ ಆ ಒಂದು ಪುಸ್ತಕದ ರೂಪದಲ್ಲಿ ಕೊಟ್ಟಾಗ ಅವರು ಆ ವಚನಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಆ ವಚನ ಸಾಹಿತ್ಯ ರಕ್ಷಣೆ ಆಗಿದೆ. ವಚನ ಕ್ರಾಂತಿಯಿಂದ ನಾವು ವಚನ ಸಾಹಿತ್ಯನ ಉಳಿಸ್ಕೊಂಡಿದ್ದೇವೆ. ಕಲ್ಯಾಣ ಕ್ರಾಂತಿಯಿಂದ ನಾವು ವಚನ ಸಾಹಿತ್ಯನ ಉಳಿಸ್ಕೊಂಡಿದ್ದೇವೆ. ಆ ಉಳಿಸಿಕೊಂಡಿರುವಂತಹ ಸಾಹಿತ್ಯವನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕು ಅಂದರೆ ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊಳ್ಬೇಕು. ಇನ್ನು ಕಾಲೇಜಿಗೆ ಹೋದರೆ ಒಂದು ರೀತಿಯ ವಿಚಾರಗೋಷ್ಠಿಗಳಾಗ್ಬೋದು, ರಸಪ್ರಶ್ನೆ ಕಾರ್ಯಕ್ರಮಗಳಾಗ್ಬೋದು. ಈ ಕಾರ್ಯಕ್ರಮಗಳ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಈ ಒಂದು ವಚನ ಸಾಹಿತ್ಯದ ಬಗ್ಗೆ ಒಂದು ರೀತಿ ಆಸಕ್ತಿ ಉಂಟು ಮಾಡಲು ನಾವು ಪ್ರಯತ್ನಿಸಬೇಕಾಗತ್ತೆ. ಮತ್ತು ಕಾಲೇಜುಗಳಲ್ಲಿ ಪ್ರಬಂಧ ಸ್ಪರ್ಧೆಯನ್ನು ಕೂಡ ನಾವು ಏರ್ಪಡಿಸ್ಬೋದು ಶರಣರ ಬಗ್ಗೆ. ಅನೇಕ ಶರಣರ ಬಗ್ಗೆ ನಾವು ತಿಳ್ಕೊಂಡೇ ಇರೋದಿಲ್ಲ. ಆ ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿ ಮಕ್ಕಳನ್ನು ಅದರ ಬಗ್ಗೆ ನೀವು ಅಧ್ಯಯನವನ್ನು ಮಾಡಿ ಬನ್ನಿ ಅಂದಾಗ ಆ ದೃಷ್ಟಿಯಲ್ಲಾದರೂ ಮಕ್ಕಳು ಶರಣರ ಬಗ್ಗೆ ಓದೋದಿಕ್ಕೆ ಹೋಗ್ತಾರೆ. ಓದಿದಾಗ ಅಲ್ಲಿರುವಂತಹ ವೈಚಾರಿಕ ಅಂಶಗಳನ್ನು ನೋಡಿದಾಗ ಪ್ರತಿಯೊಬ್ಬರಲ್ಲೂ ಕೂಡ ಅರಿವಿನ ಕಣ್ಣು ಜಾಗೃತ ಆಗುತ್ತೆ. ನಂತರ ವಚನ ಸಾಹಿತ್ಯದ ಬಗ್ಗೆ ಒಂದು ರೀತಿ ಪ್ರೌಢಿಮೆಯನ್ನು ಬೆಳೆಯಲು ಮತ್ತು ಹೆಚ್ಚು ಹೆಚ್ಚು ಅಧ್ಯಯನ ಮಾಡಲು, ಅದೇ ರೀತಿ ಒಂದು ರೀತಿ ಕಾರ್ಯಪ್ರವೃತ್ತರಾಗಲು ಈ ಒಂದು ಕಾರ್ಯಕ್ರಮಗಳು ಕಾರಣವಾಗುತ್ತೆ. ಈ ರೀತಿಯಲ್ಲಿ ಮನೆಯಿಂದ ಪ್ರಾರಂಭವಾಗಿ ಶಾಲೆಗೆ ಹೋಗಿ ಮತ್ತು ಕಾಲೇಜಿಗೆ ಹೋಗಿ ವಿಶ್ವವಿದ್ಯಾನಿಲಯಗಳವರೆಗೂ ಕೂಡ ನಾವು ಹೋದಾಗ ಮಕ್ಕಳಲ್ಲಿ ಈ ಒಂದು ವಚನ ಸಾಹಿತ್ಯವಾದ ಅಭಿರುಚಿಯನ್ನು ಬೆಳೆಸ್ಬೋದು. ಆ ರಕ್ಷಣೆಯಾಗಿರುವಂತಹ ವಚನ ಸಾಹಿತ್ಯ ಇಂದು ಮತ್ತು ಮುಂದೆ ಯಾವಾಗಲೂ ಕೂಡ ಒಂದು ನಿರಂತರವಾಗಿ ಉಳಿದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದೇ ನನ್ನ ಅನಿಸಿಕೆ.